ಇವರು ಮತ್ತೊಂದು ಹೊಸ ಸಾಧನೆಯನ್ನು ಮಾಡಿದ್ದಾರೆ. ಇವರು ಯಾರು ಗೊತ್ತಾ? ಏನು ಮಾಡಿದ್ದಾರೆ ಗೊತ್ತಾ? ಇವರ ಸಾಧನೆ ಗೊತ್ತಾ? ಇವತ್ತು ನಾವು ಬಂದಿದ್ದೀವಿ ಹಜಾರೆ ಬಜಾರ್ಗೆ. ಇದು ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಹೊಸ ಬಸ್ ನಿಲ್ದಾಣ ರಬಕವಿ ಹತ್ತಿರ ಬರುತ್ತದೆ. ಇವತ್ತು ಮುಂಜಾನೆ ಇದ್ರ ಓಪನಿಂಗ್ ಇತ್ತು, ಪೂಜೆ ಮಾಡಿ ಒಳಗೆ ಹೋಗಿದ್ರು ಎಲ್ಲರೂ. ಬರ್ರಿ, ಒಳಗೆ ಏನೇನೈತಿ ಏನೇನಿಲ್ಲ ಎಲ್ಲ ನೋಡ್ಕೊಂಬರ್ನು. ಬರೋಬ್ಬರಿ ನಾಲ್ಕು ಅಂತಸ್ತಿಂದ ಮಸ್ತ್ ಕಟ್ಟಡ ಕಟ್ಸ್ಯಾರಿ ಈ ಹಜಾರೆ ಬಜಾರ್ದಾಗ. ಶ್ರೀಗಳ ಆಶೀರ್ವಚನದಿಂದ ಕಾರ್ಯಕ್ರಮವನ್ನ ಸ್ಟಾರ್ಟ್ ಮಾಡಿದ್ರು. ಇವ್ರ ಜೀವನದಾಗ ಭಾಳ ಕಷ್ಟಪಟ್ಟಾರ್ರಿ, ಅದಕ್ಕೆ ಈಗ ಪ್ರತಿಫಲ ಅವ್ರಿಗೆ ಸಿಕ್ಕೈತಿ. ಸಾವಿರಾರು ಜನರಿಗೆ ಕೆಲಸ ಕೊಟ್ಟಾರು ಮತ್ತು ಐದು ವರ್ಷದಿಂದ ತುಂಬ ಅಂದ್ರೆ ತುಂಬ ಚೆನ್ನಾಗಿ ಹಜಾರೆ ಟೆಕ್ಸ್ಟೈಲ್ ನಡ್ಸ್ಕೊಂಬಂದಾರು. ಹೋಲ್ಸೇಲ್ ಬಜಾರ ಮತ್ತು ಪದ್ಮಾವತಿ ಕಾಲೇಜ ಮತ್ತು ಈಗ ಹಜಾರೆ ಬಜಾರ ಸ್ಟಾರ್ಟ್ ಮಾಡ್ಯಾರ ರೀ.
ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ ರೆ.
ನಿಮ್ಮ ಮನೆಗೆ ಬಳಸು ಚಿಕ್ಕ ವಸ್ತು ಹಿಡ್ಕೊಂಡು ದೊಡ್ಡ ವಸ್ತು ತಕ ಇಲ್ಲೇ ಒಂದ ಅಂಗಡ್ಯಾಗ ಹಜಾರೆ ಬಜಾರ್ದಾಗ ಸಿಗ್ತಾವ್ರಿ. ಕಂಪೇರ್ ಮಾಡಿ ನೋಡಿದ್ರೆ ನಾನು ಭಾಳ ಕಡೆ ಅಡ್ಡಾಡಿನ ಖರೆ, ಇಲ್ಲಿ ಸಿಗುವಟ್ಟ ರೇಟ ಅದು ಪ್ರೈಸ್ ನೋಡಿದ್ರೆ ಭಾಳ ಅಂದ್ರೆ ಭಾಳ ಕಡಿಮೆ ಇಟ್ಟಾರಿ. ಬಂದು ನೋಡ್ರಿ ಒಂದ್ಸಲ. ಮನ್ಯಾಗ ಬಳಸು ಕಿರಾಣಿ ಸಂತಿನೂ ಎಲ್ಲ ಇಲ್ಲಿ ಸಿಗ್ತೈತ್ರಿ. ಕಂಪೇರ್ ಮಾಡಿದ್ರೆ ಭಾಳ ಅಂದ್ರೆ ಒಂದು ಐದು ಹತ್ತು ರೂಪಾಯಿ ತನಕ ಕಡಿಮೆ ಆಗತ್ರಿ. ಮತ್ತು ಗಾಂಧಿ ಎಣ್ಣೆನೂ ಭಾಳ ಅಂದ್ರೆ ಭಾಳ ಕಮ್ಮಿ ಐತಿ. ಕ್ವಾಲಿಟಿ ಎಣ್ಣೆನ ನೂರ ಮೂವತ್ತಿಂದ ಸ್ಟಾರ್ಟ್ ಆಗತೈತಿ, ಆದ್ರೆ ಅಂಗಡ್ಯಾಗ ನೂರ ನಲ್ವತ್ತೈದರಿಂದ ಸ್ಟಾರ್ಟ್ ಆಗತೈತಿ. ಯೋಚನೆ ಮಾಡ್ರಿ ಒಂದ್ಸಲ. ಸಣ್ಣ ಹುಡುಗರಿಗೆ ಅದಾವ್ರಿ, ಒಂದು ವರ್ಷ ಹಿಡ್ಕೊಂಡು ಐದು ಹತ್ತು ವರ್ಷದ ತನಕ ಆಡುವಂಥ ಹುಡುಗರಿಗೆ ಗಾಡಿ ಅದಾವ್ರಿ. ಬರ್ರಿ ಒಂದ್ಸಲ ಹುಡುಗರಿಗೆ ಕೊಡಸ್ರಿ, ಭಾಳ ಖುಷಿಯಿಂದ ಇರ್ತಾರು. ಉದ್ಯೋಗ ಅವಕಾಶಗಳು ಭಾಳ ಜನ ಹುಡುಕ್ತಿರ್ತಾರೆ. ಇಲ್ಲಿ ಭಾಳ ಅಂದ್ರೆ ಭಾಳ ಉದ್ಯೋಗ ಅದಾವತ್ತ. ಒಂದ್ಸಲ ಹೋಗ್ರಿ, ವಿಸಿಟ್ ಮಾಡಿರಿ. ನಿಮ್ಗೆ ಯಾವ ಡಿಪಾರ್ಟ್ಮೆಂಟ್ ಬೇಕು ಆ ಡಿಪಾರ್ಟ್ಮೆಂಟ್ದಾಗ ಕೆಲಸ ಐತಿ. ನಿಮ್ಮ ಊರ ಕಡೆ ಯಾರೇ ಇದ್ರೆ ಹೇಳ್ರಿ. ಸುತ್ತಮುತ್ತ ಜಮಖಂಡಿ, ಮುಧೋಳ, ಮಹಾಲಿಂಗಪುರ, ರಬಕವಿ, ಬನಹಟ್ಟಿ ಹೆಲ್ಪ್ ಆಗತಿ ಅವ್ರಿಗೆ ಹೇಳ್ರಿ. ನೀವೇನಾದ್ರೂ ಹೊಸ ಮನೆ ಮತ್ತು ಮದ್ವೆ ಅದು ಏನಾರೇ ಶುಭ ಕಾರ್ಯಕ್ರಮ ಅದು ಇದ್ದಿದ್ರೆ ನೋಡ್ರಿ, ಎಲ್ಲ ಬ್ರ್ಯಾಂಡ್ ಇರುವಂಥ T V, fridge, washing machine ಎಲ್ಲ ಮದ್ವೆಗೆ ಏನೇನು ಬೇಕು ಎಲ್ಲ ಸಾಮಗ್ರಿಗಳು ಇಲ್ಲೇ ಸಿಗ್ತಾವ್ರಿ. ಯಾವ್ದು ಬೇಕು ಎಲ್ಲ ಥರ ಬ್ರ್ಯಾಂಡ್ ಐತ್ರಿ. ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸ್ ಐತಿ. ಒಂದ್ಸಲ ಬರ್ರಿ ನೋಡ್ರಿ. ಯಾರಿಗಾರ ಕೊಡಾಕ ಗಿಫ್ಟ್ ಮತ್ತು ಮನಿಗೆ ಚಂದ ಕಾಣಾಕ ಡೆಕೋರೇಷನ್ ಮತ್ತು ಯಾರಿಗಾರ ಇಷ್ಟ ಆದವ್ರಿಗೆ ಕೊಡಾಕ ಟೆಡ್ಡಿಗಳು ಎಲ್ಲ ಥರ ಅದಾವ್ರಿ.
ಇವ್ರದ್ದು ಮೂಲ ಉದ್ದೇಶ ಏನಂದ್ರ, ಅತಿ ಕಡಿಮೆ ಬಡವರು ಸಹ, ಅಂದ್ರೆ ಮಿಡಲ್ ಕ್ಲಾಸ್ದವರು ಸಹ ಎಲ್ಲ ಥರ ಪ್ರಾಡಕ್ಟ್ ತೊಗೋಬೋದು ಅನ್ನೋದು ಇವ್ರದ್ದು ಉದ್ದೇಶ. ಮತ್ತು ಸಾಕಷ್ಟು ಜನರಿಗೆ ಕೆಲಸ ಕೊಡಿಸ್ಬೇಕು ಅನ್ನೋದು ಇವ್ರದ್ದು ಉದ್ದೇಶ. ಹೀಗಾಗಿ ಬಡ್ರ ಮೇಲೆ ಭಾಳ ಅಂದ್ರೆ ಭಾಳ ಕನಿಕರ, ಅವರು ಮುಂದೆ ಬರ್ಬೇಕಂತೇಳಿ ಇವ್ರ ಭಾಳ ಉದ್ದೇಶ ಆಗೈತ್ರಿ. ಸೋಫಾ, ಫರ್ನಿಚರ್, ಟೇಜ್ರಿ ಎಲ್ಲ ಥರನೂ ಅದಾವ್ರಿ. ಮದುವೆಗೆ ಸುರ್ಗಿ ಕೊಡಾಕದು ಎಲ್ಲ ಹೆಲ್ಪ್ ಆತಾವು. ಒಂದ್ಸಲ ಬರ್ರಿ, ಎಲ್ಲ ಥರ ಕ್ವಾಲಿಟಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಅದಾವು, ಬರ್ರಿ ನೋಡ್ರಿ. ನಮ್ಮ ಕ್ಷೇತ್ರ ಶಾಸಕರು ಬಂದಿದ್ರು, ಅವರು ಉದ್ಘಾಟನೆಗೆ ಮತ್ತು ಏನೇನೈತಿ ಎಲ್ಲ ನೋಡಕ್ಕೂ ಬಂದಿದ್ರು ಮೇಲೆ. ಓವರಾಲ್ ಆಗಿ ಹೇಳ್ಬೇಕಂದ್ರೆ ಹಜಾರೆ ಬಜಾರ್ ಭಾರಿ ಅಂದ್ರೆ ಭಾರಿ ಐತ್ರಿ. ಈ ವಿಡಿಯೋ ಮಾಡೋದ್ರಿಂದ ನನಗೇನು ಅವ್ರೇನು ರೊಕ್ಕ ಕೊಟ್ಟಿಲ್ಲ, ಆದ್ರೆ ಇರೋದನ್ನು ಇದ್ದಂಗೆ ಹೇಳ್ಬೇಕು. ಭಾರಿ ಅಂದ್ರೆ ಭಾರಿ ಐತ್ರಿ. ಒಂದ್ಸಲ ಬರ್ರಿ ನೋಡ್ರಿ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಇಷ್ಟೆಲ್ಲ ತೊಗೊಂಡಿದ್ಮೇಲೆ ಆಫರು ಐತಿ, ಅದು ಏನಂತೇಳಿ ಸ್ಕ್ರೀನ್ ಮ್ಯಾಗ ಫೋಟೋ ಹಾಕಿರ್ತೀನಿ ನೋಡ್ರಿ. ಇವತ್ತು ಉದ್ಘಾಟನೆ ಇರೋದ್ರಿಂದ ಊಟದ ವ್ಯವಸ್ಥೆ ಮಾಡಿದ್ರಿ. ಮತ್ತು ನಾರೇ ಯಾಕೆ ಬಿಡಲಿ, ಅಡ್ದೂರಿಂದ ಮಾಲಿಂಪುರಿಂದ ಇಲ್ಲಿ ತನಕ ಬಂದನಂತೆ ನಾನು ಬರ್ರಿ ಊಟ ಮಾಡ್ಕೊಂಡು ಮನೆ ಕಡೆ ಹೊಂಟೇನಿ ನೋಡ್ರಿ. ಇಷ್ಟೊತ್ತನ ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆಲ್ಲರಿಗೂ ಪ್ರೀತಿಯಿಂದ ಧನ್ಯವಾದಗಳು ರೀ. ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋ ಸಿಗೋಣ್ರಿ.